ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ, ನೌಕರರ ನಿವೃತ್ತಿ ವಯಸ್ಸನ್ನು ಏರಿಕೆ ಮಾಡಲಾಗಿದೆ. ಈ ಹಿಂದೆ ಇದ್ದ ಅರವತ್ತೈದು ವರ್ಷದ ವಯೋನಿವೃತ್ತಿಯನ್ನು ಈಗ ಗರಿಷ್ಠ ಅರವತ್ತೇಳು ವರ್ಷಕ್ಕೆ ಏರಿಸಲಾಗಿದೆ. ಆದರೆ ಈ ವಯೋನಿವೃತ್ತಿ ಏರಿಕೆ ಎಲ್ಲ ನೌಕರರಿಗೂ ಅನ್ವಯಿಸುವುದಿಲ್ಲ. ಆಯಾ ನೌಕರರ ಜನನ ವರ್ಷದ ಆಧಾರದ ಮೇಲೆ ನಿವೃತ್ತಿ ವಯಸ್ಸನ್ನು ನೀಡಲಾಗಿದೆ. ಈ ವಯೋನಿವೃತ್ತಿ ಏರಿಕೆಯು ಕೆಲವು ನೌಕರರು ಸ್ವಾಗತಿಸಿದ್ದರೆ ಇನ್ನು ಕೆಲವು ನೌಕರರು ವಿರೋಧಿಸುತ್ತಿದ್ದಾರೆ. ಇನ್ನು ಈ ವಯೋನಿವೃತ್ತಿ ಏರಿಕೆ ನೌಕರರಿಗೆ ಹೆಚ್ಚಿನ ಲಾಭದಾಯಕವಾಗಿದೆ. ಪಿಂಚಣಿ ಏರಿಕೆ ಜೊತೆ ಸಾಕಷ್ಟು ಲಾಭಗಳನ್ನು ಈ ವಯೋನಿವೃತ್ತಿಯ ಏರಿಕೆ ನೌಕರರು ಪಡೆಯುತ್ತಾರೆ. ಸರ್ಕಾರದ ಈ ವಯೋನಿವೃತ್ತಿ ಏರಿಕೆಯ ಕಾರಣ, ಪರಿಣಾಮ ಮತ್ತು ಯಾವ ಯಾವ ವಯಸ್ಸಿನವರಿಗೆ ಎಷ್ಟು ನಿವೃತ್ತಿ ವಯಸ್ಸನ್ನು ನೀಡಲಾಗಿದೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಸರ್ಕಾರದ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿವೃತ್ತಿ ವಯಸ್ಸಿನ ಮಿತಿಯ ಬದಲಾವಣೆಯು ಇಂದಿನ ಕಾರ್ಮಿಕರಿಗೆ ಮಹತ್ವದ ವಿಷಯವಾಗಿದೆ. ಹಿಂದೆ ಅರವತ್ತೈದು ವರ್ಷವು ನಿವೃತ್ತಿಯ ಸಾಂಪ್ರದಾಯಿಕ ವಯಸ್ಸಾಗಿತ್ತು. ಆದರೆ ಈಗ ಈ ಮಿತಿಯು ಅರವತ್ತೇಳು ವರ್ಷಗಳಿಗೆ ಏರಿಕೆಯಾಗಿದೆ. ಈ ಬದಲಾವಣೆಯು ಕಾರ್ಮಿಕರ ಆರ್ಥಿಕ ಯೋಜನೆ, ಸಾಮಾಜಿಕ ಭದ್ರತಾ ಪ್ರಯೋಜನಗಳು ಮತ್ತು ಒಟ್ಟಾರೆ ಜೀವನ ಶೈಲಿಯ ಮೇಲೆ ಗಮನಾರ್ಹ ಪರಿಣಾಮವನ್ನು ಬೀರುತ್ತದೆ. ನಿವೃತ್ತಿ ವಯಸ್ಸಿನ ಬದಲಾವಣೆಯು ಒಂದೇ ರಾತ್ರಿಯಲ್ಲಿ ಸಂಭವಿಸಿಲ್ಲ. ಇದು ದಶಕಗಳಿಂದ ನಡೆದುಕೊಂಡಿರುವ ನೀತಿ ನಿರ್ಧಾರಗಳು ಮತ್ತು ಸಾಮಾಜಿಕ ಭದ್ರತಾ ಸುಧಾರಣೆಗಳ ಫಲಿತಾಂಶವಾಗಿದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಮೆರಿಕದಲ್ಲಿ ಜಾರಿಗೆ ಬಂದ ಸಾಮಾಜಿಕ ಭದ್ರತಾ ಸುಧಾರಣೆಗಳು ಈ ಬದಲಾವಣೆಯನ್ನು ಆರಂಭಿಸಲು ಅನುಕೂಲವಾಯಿತು. ಈ ಸುಧಾರಣೆಗಳು ಜನನ ವರ್ಷದ ಆಧಾರದ ಮೇಲೆ ನಿವೃತ್ತಿ ವಯಸ್ಸನ್ನು ಕ್ರಮೇಣ ಹೆಚ್ಚಿಸುವ ಗುರಿಯನ್ನು ಹೊಂದಿದವು. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜನಿಸಿದವರು ಅರವತ್ತೇಳು ವರ್ಷ ಮತ್ತು ಹತ್ತು ತಿಂಗಳುಗಳಿಗೆ ತಲುಪಿದಾಗ ಪೂರ್ಣ ನಿವೃತ್ತಿಯ ಮಿತಿಯನ್ನು ತಲುಪುತ್ತಾರೆ. ಇನ್ನು ಈ ಬದಲಾವಣೆಯ ಕಾರಣಗಳೇನು ಎಂಬುದನ್ನು ನೋಡುವುದಾದರೆ, ನಿವೃತ್ತಿ ವಯಸ್ಸಿನ ಏರಿಕೆಗೆ ಹಲವಾರು ಕಾರಣಗಳಿವೆ. ಮೊದಲನೆಯದಾಗಿ, ಜನರ ಸರಾಸರಿ ಆರೋಗ್ಯವು ಹೆಚ್ಚಾಗಿದೆ. ಆರೋಗ್ಯ ಸೌಲಭ್ಯಗಳು, ಔಷಧಿಯ ಸಂಶೋಧನೆಗಳು ಮತ್ತು ಜೀವನ ಶೈಲಿಯ ಸುಧಾರಣೆಗಳಿಂದಾಗಿ ಜನರು ದೀರ್ಘಕಾಲ ಬದುಕುತ್ತಿದ್ದಾರೆ. ಇದರಿಂದ ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಮೇಲಿನ ಒತ್ತಡವು ಹೆಚ್ಚಾಗತೊಡಗಿದೆ. ಎರಡನೆಯದಾಗಿ, ಆರ್ಥಿಕ ಸ್ಥಿತಿಗಳು ಮತ್ತು ಕಾರ್ಮಿಕ ಮಾರುಕಟ್ಟೆಯ ಬದಲಾವಣೆಗಳು ಕೂಡ ಈ ನಿರ್ಧಾರಕ್ಕೆ ಕಾರಣವಾಗಿದೆ. ದೀರ್ಘಕಾಲ ಕೆಲಸ ಮಾಡುವ ಮೂಲಕ ಕಾರ್ಮಿಕರು ತಮ್ಮ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಬಹುದೆಂಬುದು ಈ ಬದಲಾವಣೆಯ ಉದ್ದೇಶವಾಗಿದೆ. ಇನ್ನು ಈ ನಿವೃತ್ತಿ ವಯಸ್ಸಿನ ಏರಿಕೆಯ ಪರಿಣಾಮಗಳೇನು ಎನ್ನುವುದನ್ನು ನೋಡುವುದಾದರೆ, ಅರವತ್ತೇಳು ವರ್ಷದಲ್ಲಿ ನಿವೃತ್ತಿಯಾಗುವುದು ಕಾರ್ಮಿಕರ ಜೀವನದ ಮೇಲೆ ಬಹುಮುಖ ಪರಿಣಾಮಗಳನ್ನು ಬೀರುತ್ತವೆ. ಮೊದಲನೇದಾಗಿ ಆರ್ಥಿಕ ಪರಿಣಾಮ. ದೀರ್ಘಕಾಲ ಕೆಲಸ ಮಾಡುವುದರಿಂದ ಕಾರ್ಮಿಕರು ಹೆಚ್ಚಿನ ಉಳಿತಾಯ ಮಾಡಬಹುದು ಮತ್ತು ನಿವೃತ್ತಿ ಪ್ರಯೋಜನಗಳ ಮೊತ್ತವನ್ನು ಹೆಚ್ಚಿಸಬಹುದು. ಆದರೆ ಇದು ತೆರಿಗೆ ಲೆಕ್ಕಾಚಾರಗಳ ಮೇಲೆ ಪರಿಣಾಮವನ್ನು ಬೀರಬಹುದು. ಇನ್ನು ಆರೋಗ್ಯ ಮತ್ತು ಜೀವನ ಶೈಲಿ. ಕೆಲವರು ದೀರ್ಘಕಾಲ ಕೆಲಸ ಮಾಡುವುದರಿಂದ ಆರೋಗ್ಯಕರ ಮತ್ತು ಸಕ್ರಿಯ ಜೀವನವನ್ನು ಕಾಪಾಡಿಕೊಳ್ಳಬಹುದು. ಆದರೆ ಇತರರಿಗೆ ಇದು ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನು ಉಂಟು ಮಾಡಬಹುದು. ಸಾಮಾಜಿಕ ಭದ್ರತಾ ಪ್ರಯೋಜನಗಳು. ಅರವತ್ತೇಳು ವರ್ಷದ ನಂತರ Retirement ತಲುಪುವವರೆಗೆ ಕಾಯದಿದ್ದರೆ ಕಾರ್ಮಿಕರು ಗರಿಷ್ಠ ಪ್ರಯೋಜನಗಳನ್ನು ಕೂಡ ಪಡೆಯಬಹುದು. ಆದರೆ ಮುಂಚಿತವಾಗಿ ನಿವೃತ್ತಿಯಾದರೆ ಪ್ರಯೋಜನಗಳ ಮೊತ್ತವು ಕಡಿಮೆಯಾಗುತ್ತದೆ. ಭವಿಷ್ಯದಲ್ಲಿ ಸಾಧ್ಯ ಸಾಧ್ಯತೆಗಳು. ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಹಣಕಾಸಿನ ಒತ್ತಡವು ದಿನೇ ದಿನೇ ಹೆಚ್ಚಾಗುತ್ತಿದೆ. ಎರಡ್ ಸಾವಿರದ ಮೂವತ್ನಾಲ್ಕರ ವೇಳೆಗೆ ಸಾಮಾಜಿಕ ಭದ್ರತಾ ನಿಧಿಗಳು ಖಾಲಿಯಾಗಬಹುದೆಂದು ಟ್ರಸ್ಟಿಗಳು ಎಚ್ಚರಿಕೆ ನೀಡಿದ್ದಾರೆ. ಇದರಿಂದಾಗಿ ಪ್ರಯೋಜನಗಳಲ್ಲಿ ಸುಮಾರು ಶೇಕಡ ಎಂಬತ್ತೊಂದರಷ್ಟು ಕಡಿತವಾಗಬಹುದು. ಈ ಸಮಸ್ಯೆಯನ್ನು ಎದುರಿಸಲು ಶಾಸಕರು ನಿವೃತ್ತಿ ವಯಸ್ಸನ್ನು ಅರವತ್ತೆಂಟು ಅಥವಾ ಅರವತ್ತೊಂಬತ್ತಕ್ಕೆ ಏರಿಸುವ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ. ಇದರ ಜೊತೆಗೆ ತೆರಿಗೆ ವಿಧಾನಗಳಲ್ಲಿ ಬದಲಾವಣೆ, ಹೆಚ್ಚಿನ ವೇತನದಾರರಿಗೆ ತೆರಿಗೆ ಹೆಚ್ಚಳ ಮತ್ತು ಇತರ ಸುಧಾರಣೆಗಳನ್ನು ಪರಿಗಣಿಸಲಾಗುತ್ತದೆ. ಇನ್ನು ಜನನ ವರ್ಷದ ಆಧಾರದ ಮೇಲೆ ಈ retirement ವಯೋನಿವೃತ್ತಿಯನ್ನು ಏರಿಕೆ ಮಾಡಲಾಗುತ್ತದೆ. ಕಾಲಾನಂತರದಲ್ಲಿ ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಮೇಲೆ ವಯೋನಿವೃತ್ತಿಯನ್ನು ಕ್ರಮೇಣ ಹೆಚ್ಚಿಸಲಾಗಿದೆ. ಅದರನ್ವಯ ಹೀಗಿದೆ ಮಾಹಿತಿ. ಜನನ ವರ್ಷ ಸಾವಿರದ ಒಂಬೈನೂರ ಐವತ್ತೆಂಟು ಇದ್ದರೆ ಅರವತ್ತಾರು ವರ್ಷ ಎಂಟು ತಿಂಗಳಿಗೆ ವಯೋನಿವೃತ್ತಿಯನ್ನು ಹೊಂದುತ್ತಾರೆ. ಇನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅರವತ್ತಾರು ವರ್ಷ ಹತ್ತು ತಿಂಗಳಿಗೆ ವಯೋನಿವೃತ್ತಿಯನ್ನು ಹೊಂದುತ್ತಾರೆ. ಸಾವಿರದ ಒಂಬೈನೂರ ಅರವತ್ತು ಅಥವಾ ನಂತರದಲ್ಲಿ ಅರವತ್ತೇಳು ವರ್ಷದವರೆಗೆ ವಯೋನಿವೃತ್ತಿಯನ್ನು ಹೊಂದುತ್ತಾರೆ. ನಿವೃತ್ತಿ ವಯಸ್ಸಿನ ಏರಿಕೆಯು ಕಾರ್ಮಿಕರಿಗೆ ಹೊಸ ಸವಾಲುಗಳನ್ನು ಮತ್ತು ಅವಕಾಶಗಳನ್ನು ತಂದಿದೆ. ಇದು ಆರ್ಥಿಕ ಯೋಜನೆ, ಜೀವನ ಶೈಲಿ ಮತ್ತು ಸಾಮಾಜಿಕ ಭದ್ರತಾ ಪ್ರಯೋಜನಗಳ ಮೇಲೆ ಗಮನಾರ್ಹ ಪರಿಣಾಮವನ್ನು ಬೀರುತ್ತದೆ. ಭವಿಷ್ಯದಲ್ಲಿ ಈ ವಯಸ್ಸಿನ ಮಿತಿಯು ಮತ್ತಷ್ಟು ಏರಿಕೆಯಾಗಬಹುದು. ಆದ್ದರಿಂದ ಕಾರ್ಮಿಕರು ತಮ್ಮ ಆರ್ಥಿಕ ಮತ್ತು ವೈಯಕ್ತಿಕ ಯೋಜನೆಗಳನ್ನು ಸೂಕ್ತವಾಗಿ ರೂಪಿಸುವುದು ಅಗತ್ಯವಾಗಿದೆ. ಸರ್ಕಾರಿ ನೌಕರರ ವಯೋನಿವೃತ್ತಿ ವಯಸ್ಸಿನ ಏರಿಕೆ ಸರ್ಕಾರದ ಈ ಕ್ರಮ ಸರಿಯೇ ಅಥವಾ ಮುಂದೆ ಭವಿಷ್ಯದಲ್ಲಿ ಉದ್ಯೋಗದ ಕೊರತೆ ಉಂಟಾಗಬಹುದೇ ಏನೆಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.